ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿಡುವ ವಿಶೇಷ ಕಾರ್ಯಕ್ರಮ ಇದು. ಮೊದಲ ದಿನದ ಬೆಳವಣಿಗೆಯಾಗಿ ರಾಜ್ಯದಲ್ಲಿ ನಡೀತಿರುವ ರಾಜಕೀಯ ಚರ್ಚೆ. ನವೆಂಬರ್ ಕ್ರಾಂತಿ ಅಂತ ಹೇಳಲಾಗ್ತಿತ್ತು, ನವೆಂಬರ್ ಮುಗಿದು ಹೋಗಿದೆ, ಡಿಸೆಂಬರ್ ಆರಂಭ ಆಗಿದೆ. ಈಗ ಕ್ರಾಂತಿ ಕನಸಿಗೆ ಮುಖ್ಯಮಂತ್ರಿಗಳು ಮತ್ತು ಮುಖ್ಯ ಉಪಮುಖ್ಯಮಂತ್ರಿಗಳು ಇಬ್ಬರು ಒಟ್ಟಿಗೆ ಸೇರಿ ಮಾಧ್ಯಮ ಮತ್ತು ವಿಪಕ್ಷಗಳ ಅವರ ಕ್ರಾಂತಿಯ ಕನಸಿಗೆ ತಣ್ಣೀರೆರಚಿಬಿಟ್ಟಿದ್ದಾರೆ. ಏಕೆಂದ್ರೆ ಯಾವ ಕ್ರಾಂತಿಯೂ ಆಗಿಲ್ಲ, ಅದರ ಬದಲಾಗಿ ಇಬ್ಬರು ಕೈ ಕೈ ಹಿಡಿದು ಒಟ್ಟಿಗೆ ಬ್ರೇಕ್ಫಾಸ್ಟ್ ಅನ್ನ ಮಾಡಿ, ನಾಳೆ ಮತ್ತೆ ಬ್ರೇಕ್ಫಾಸ್ಟ್ ಅನ್ನ ಮಾಡೋದ್ರ ಮುಖಾಂತರವಾಗಿ ನಾವಿಬ್ರು ಬ್ರದರ್ಸ್, ನಮ್ಮಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ, ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ನಾವಿಬ್ರೂ ಕೇಳ್ತೀವಿ ಅನ್ನೋ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ಹಾಗಾಗಿ ಇಲ್ಲಿ ತನಕ ನವೆಂಬರ್ ಕ್ರಾಂತಿ ಆಗತ್ತೆ, ಇಬ್ಬರನ್ನ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗೋದಿಲ್ಲ, ಈ ತರದೆಲ್ಲ ನಿರೂಪಣೆಗಳಿಗೆ ಇಬ್ಬರೂ ಸೇರಿ ಒಟ್ಟಿಗೆ ಬ್ರೇಕ್ ಹಾಕಿದ್ದಾರೆ. ಇದು ಕಾಂಗ್ರೆಸ್ ಪಾಲಿಗೆ ಮತ್ತು ರಾಜ್ಯದ ನಾಯಕತ್ವದ ಪಾಲಿಗೆ ದೊಡ್ಡ ಗೆಲುವು ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇಡೀ ಮಾಧ್ಯಮ ನಿರೂಪಣೆ ಇಬ್ಬರ ನಡುವೆ ಸರಿ ಇಲ್ಲ, ಎಲ್ಲವೂ ಮುಗಿದು ಹೋಯ್ತು, ಸರ್ಕಾರದಲ್ಲಿ ಬಹಳಷ್ಟು ಗೊಂದಲ ಇದೆ, ಈ ತರದ ನಿರೂಪಣೆಗಳನ್ನ ಪ್ರತಿನಿತ್ಯ ದಿನದ ಇಪ್ಪತ್ನಾಲ್ಕು ಗಂಟೆಗಳನ್ನ ಅದನ್ನೇ ಕೇಳ್ತಿದ್ವಿ. ಆದ್ರೆ ಅದಕ್ಕೆ ಬ್ರೇಕ್ ಅನ್ನ ಹಾಕಿದ್ದಾರೆ. ಹೈಕಮಾಂಡ್ ಸೂಚನೆ ಮೇರೆಗೆ ಮೊದಲು ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ ಉಪಹಾರಕ್ಕೆ ಆಹ್ವಾನವನ್ನು ಕೊಟ್ಟರು. ಶನಿವಾರ ಇಬ್ರು ಒಟ್ಟಿಗೆ ಕೂತು ಉಪಹಾರ ಸೇವನೆ ಮಾಡಿದ್ರು. ನಂತರ ಇಬ್ರು ಒಟ್ಟಿಗೆ ಬಂದು ಸುದ್ದಿಗೋಷ್ಠಿಯನ್ನ ನಡೆಸಿ ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನ ನಾವು ಕೇಳಿ ಕೇಳ್ತೀವಿ ಅಂತ ಹೇಳಿದ್ರು. ನಂತರ ಮಾಧ್ಯಮಗಳ ಎಲ್ಲ ಪ್ರಶ್ನೆಗಳಿಗೂ ಡಿ ಕೆ ಶಿವಕುಮಾರ್ ನಾವು ಬ್ರದರ್ಸ್, ನಾವು ಒಟ್ಟಿಗೆ ಹೋಗ್ತೀವಿ, ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ಕೇಳ್ತೀವಿ, ನಮ್ ನಡುವೆ ಯಾವುದೇ ಗೊಂದಲ ಅಲ್ಲ ಅಂತ ಹೇಳ್ತಿದ್ದಾರೆ. ನಾಳೆ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿ ಸಿದ್ದರಾಮಯ್ಯ ಅವರಿಗೆ ಬ್ರೇಕ್ಫಾಸ್ಟ್ ಅನ್ನ ಅರೇಂಜ್ ಮಾಡಲಾಗಿದೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದೇನು ಅಂತಂದ್ರೆ, ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆಯೋ ಇಲ್ವೋ, ಆಗಿದ್ರೆ ಮುಚ್ಚಿದ ಕೋಣೆಯ ಒಳಗೆ, ಅದಕ್ಕೆ ಡಿ ಕೆ ಶಿವಕುಮಾರ್ ಹೇಳಿದ ರೀತಿಯಲ್ಲಿ ಒಂದ್ ನಾಲ್ಕೈದು ಜನರ ನಡುವೆ ಆಗಿರೋದು. ಆದ್ರೆ ಬಹಿರಂಗವಾಗಿ ಅಸಮಾಧಾನಗಳು ಇಬ್ಬರಿಗೂ ಇದ್ದಿರಬಹುದು, ಆದ್ರೆ ಯಾವ ಕಾರಣಕ್ಕೂ ಇಲ್ಲಿ ತನಕ ಅವರು ಬಿಟ್ಕೊಟ್ಟಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆ ಪ್ರಚಾರದಿಂದ ಹಿಡಿದು ಇಲ್ಲಿ ತನಕ ಬಿಜೆಪಿ ಮತ್ತು ಮಾಧ್ಯಮಗಳು ಹಾಗೇನೆ ಜೆಡಿಎಸ್ ಅವರ ನಡುವೆ ಬಹಳಷ್ಟು ತಂದಿಡುವ ಕೆಲಸವನ್ನ ಮತ್ತು ಒಬ್ಬರನ್ನ ಎತ್ತಿಕಟ್ಟುವ ಪ್ರಯತ್ನವನ್ನ ಬಹಳಷ್ಟು ಮಾಡ್ತಾನೆ ಬಂದಿದ್ದಾರೆ. ಆದ್ರೆ ಇಬ್ರು ಎಲ್ಲೂ ಕೂಡ ಬಹಿರಂಗವಾಗಿ ಅಂತೂ ಒಬ್ಬರನ್ನ ಒಬ್ರು ಬಿಟ್ಕೊಟ್ಟಿಲ್ಲ. ಡಿ ಕೆ ಶಿವಕುಮಾರ್ ಅವರು ಕೂಡ ಎಲ್ಲೂ ಒಂದೇ ಒಂದು ಮಾತನ್ನ ಗೆರೆಯ ಆ ಕಡೆಗೆ ಈ ಕಡೆಗೆ ಹೋಗೋ ರೀತಿಯಲ್ಲಿ, ಅದು ಹೈಕಮಾಂಡ್ ಬಗ್ಗೆ ಆಗ್ಲಿ, ಅಧಿಕಾರ ಹಂಚಿಕೆಯ ಬಗ್ಗೆ ಆಗ್ಲಿ, ಅಥವಾ ಸಿದ್ದರಾಮಯ್ಯನವರ ಬಗ್ಗೆ ಆಗ್ಲಿ ಎಲ್ಲೂ ಕೂಡ ಮಾತಾಡಿಲ್ಲ. ಸಿದ್ದರಾಮಯ್ಯನವರು ಕೂಡ ಅದನ್ನೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರ ಕನಸಿಗೆ ಬಹುತೇಕವಾಗಿ ಇವರು ತಣ್ಣೀರೆರಚಿದ್ದಾರೆ. ಒಂದ್ ಕಡೆಯಲ್ಲಿ ಅಧಿಕಾರ ಇಲ್ದೇನೆ ಬಿಜೆಪಿ ಕಿತ್ತಾಟ ನಡೆಸ್ತಿದೆ. ಬಿಜೆಪಿ ಹೈಕಮಾಂಡ್ ಹರಸಾಹಸ ಪಟ್ಟರು ಕೂಡ ಯತ್ನಾಳ್ ಅವರನ್ನ, ವಿಜಯೇಂದ್ರ ಅವರನ್ನ ಒಟ್ಟಿಗೆ ಕೂರಿಸೋದಕ್ಕೆ ಸಾಧ್ಯ ಆಗಿಲ್ಲ. ಅಂಥದ್ರಲ್ಲಿ ಅಧಿಕಾರದಲ್ಲಿರುವ ಇಬ್ಬರು ಮಹತ್ವಾಕಾಂಕ್ಷಿ ನಾಯಕರು ಒಟ್ಟಿಗೆ ಕೂತು ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ಈ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಆಗಿರುವ ರವಿಕುಮಾರ್ ಅವರಿದ್ದಾರೆ. ನಮಸ್ಕಾರ ರವಿಕುಮಾರ್ ಅವರೇ.
ನಮಸ್ಕಾರ ಮಂಜುಳಾ ಅವರೇ.
ನಾವು ನೋಡ್ತಾನೆ ಇದೀವಿ, ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಮುಗೀತು, ಡಿಸೆಂಬರ್ ಕ್ರಾಂತಿ ಅಂತ ಹೇಳ್ತಿಲ್ಲ ಪುಣ್ಯ. ಆ ಅದೇನೋ ಒಂದ್ ಸ್ವಲ್ಪ ಬ್ರೇಕ್ ತಗೊಂಡಿದ್ದಾರೆ ಮಾಧ್ಯಮಗಳು, ವಿಪಕ್ಷಗಳು. ಒಟ್ಟು ಬೆಳವಣಿಗೆಯನ್ನ ಗಮನಿಸ್ತಾ ಇದ್ರೆ ತಮ್ಮ Point of View ಏನು? ಅವರ ಇಬ್ಬರ ಈ ನಡೆ, ಇದಕ್ಕಿದ್ದಂತೆ ಬದಲಾದ ನಡೆ, ಒಂದು ಸಂದರ್ಭದಲ್ಲಿ ಟ್ವೀಟ್ ವಾರನ ಶುರು ಮಾಡಿದ ಹಾಗೆ ಕಾಣಿಸ್ತಾ ಇತ್ತು, ಇದ್ದಕ್ಕಿದ್ದಂಗೆ ತಣ್ಣಗಾಯ್ತು, ಇಬ್ರು ಒಟ್ಟಿಗೆ ಹೋಗೋ ರೀತಿಯಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಏನ್ ಅನ್ಸುತ್ತೆ ಒಟ್ಟಾರೆಯಾಗಿ ತಮ್ಮ ಅಭಿಪ್ರಾಯ?
ಮಂಜುಳಾ ಅವರೇ, ನವೆಂಬರ್ ಕ್ರಾಂತಿಯ ಬಗ್ಗೆ ಬಹಳ ನಿರೀಕ್ಷೆಯಲ್ಲಿ ಇದ್ದಿದ್ದು ಒಂದು ವಿಪಕ್ಷಗಳು, ಎರಡನೇದು ಮಾಧ್ಯಮಗಳು, ಸೋಕಾಲ್ಡ್ ಮಾಧ್ಯಮಗಳು, ಫ್ರಂಟ್ ಲೈನ್ ಮೀಡಿಯಾಗಳು. ಅವು ನವೆಂಬರ್ನಲ್ಲಿ ಬಹಳ ದೊಡ್ಡ ಮಟ್ಟದ ಕ್ಷಿಪ್ರ ರಾಜಕೀಯ ಕ್ರಾಂತಿ ನಡೆದು ಬಿಡುತ್ತೆ, ಆ ಕಾಂಗ್ರೆಸ್ಸಿನ ಇದೇ ಪತನಗೊಂಡು ಬಿಡುತ್ತೆ ಅಂತಕ್ಕಂಥದ್ದು ಬಹಳ ನಿರೀಕ್ಷೆಯಲ್ಲಿ ಇದ್ದಿತ್ತು. ಅದೆಲ್ಲವನ್ನು ಕೂಡ ಅನಿರೀಕ್ಷಿತ ಘಟನೆಗಳಿಂದ ಅದನ್ನ ವಿಫಲಗೊಳಿಸಿದ ಕೀರ್ತಿ ಯಾರಿಗಾರು ಸಲ್ಲಿಸಿದ್ರೆ ಅದು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ. ನೋಡಿ, ಅವರಿಬ್ರು ನಿನ್ನೆ ಮೊನ್ನೆ ರಾಜಕಾರಣಕ್ಕೆ ಬಂದವರಲ್ಲ. ಸುದೀರ್ಘ ಕಾಲದ ರಾಜಕೀಯ ಜೀವನದಲ್ಲಿ ಅವರು ಅನೇಕ ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಹೈಲಿ ಮೆಚ್ಯೂರ್ಡ್ ಪೊಲಿಟಿಷಿಯನ್ಸ್ ಅವರಿಬ್ರು ಕೂಡ. ಹಾಗಾಗಿ ಒಳಗೆ ಪಕ್ಷದ ಒಳಗೆ ಅಧಿಕಾರ ಹಂಚಿಕೆ ಯಾವುದೇ ವಿದ್ಯಮಾನಗಳು ನಡೆದಿರಬಹುದು, ಒಪ್ಪಂದಗಳು ನಡೆದಿರಬಹುದು, ನಡೆದಿಲ್ಲದಲೇ ಇರಬಹುದು. ಆದರೆ ಅಧಿಕಾರ ಹಂಚಿಕೆಯ ಸಂದರ್ಭ ಬಂದಾಗ ಅವರಿಬ್ರು ಹೇಗೆ ವರ್ತಿಸಬೇಕು, ಅಧಿಕಾರ ಹಂಚಿಕೆ ಆಗುವುದಾದರೂ ಕೂಡ ಅದಕ್ಕೆ ಇರಬಹುದಾದಂತ ಒಂದು ಸರಳವಾದ ಮಾರ್ಗ ಯಾವುದು, ವಿವಾದ ಇಲ್ದಲೇ ಇರ್ತಕ್ಕಂಥ ಮಾರ್ಗ ಯಾವುದು ಅಂತಕ್ಕಂಥದ್ರ ಬಗ್ಗೆ ಅವರಿಗೆ ಸ್ಪಷ್ಟವಾದ ಅರಿವಿದೆ ಅನ್ನೋದು ಮೊನ್ನೆಯ ಬ್ರೇಕ್ಫಾಸ್ಟ್ ಮೀಟಿಂಗು ಮತ್ತು ನಾಳೆಯ ಬ್ರೇಕ್ಫಾಸ್ಟ್ ಮೀಟಿಂಗು ಸ್ಪಷ್ಟಪಡಿಸುತ್ತೆ. ಯಾಕೆಂದ್ರೆ ಅವರಿಬ್ಬರಿಗೂ ಇದು ಸುಲಭ ಇಲ್ಲ ಅಂತೇಳಿ ಸಿದ್ದರಾಮಯ್ಯನವರ ನಾಯಕತ್ವ, ಅವರ ರಾಜಕೀಯ ಗುಣಗಳನ್ನ ನೋಡಿದಾಗ, ಗಮನಿಸಿದಾಗ ಅವರು ಕೂಡ ಅಷ್ಟು ಸುಲಭಕ್ಕೆ ಬಗ್ಗೋರಲ್ಲ. At a same time D K Shivakumar ಕೂಡ ಕೂಡ ಅಷ್ಟು ಸುಲಭಕ್ಕೆ ಅಧಿಕಾರವನ್ನ ಇಲ್ದಲೆ ಇರೋಕ್ಕಾಗೋದಿಲ್ಲ ಅನ್ನೋದು ಅವ್ರಿಗೆ ಸ್ಪಷ್ಟವಾಗಿದೆ ಈ ಈ ಈ ಅವಧಿಯಲ್ಲಿ. ಸೊ ಅವರಿಬ್ಬರ ಮಧ್ಯೆ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮುಖಾಂತರ ಏನಾದ್ರು ಅಧಿಕಾರ ಬದಲಾವಣೆ ಆಗ್ಬೇಕೇ ಹೊರತು ಒಂದು ಕ್ರಾಂತಿ ನಡೆದು ಅಥವಾ ಗುಂಪುಗಾರಿಕೆ ನಡೆದು ಅಥವಾ ಯಡಿಯೂರಪ್ಪನವರ ಕಾಲದಲ್ಲಿ ಸದಾನಂದ ಗೌಡರು, ಜಗದೀಶ್ ಶೆಟ್ಟರು ಹೇಗೆ ಮುಖ್ಯಮಂತ್ರಿ ಆದ್ರು ಅಂತ ನೋಡಿದ್ವಲ್ಲ, ಇಡೀ ರಾಜ್ಯ ನೋಡಿದೆ, ಅಂಥದ್ದೊಂದು ಪರಿಸ್ಥಿತಿ ಬಂದು ಆಗುತ್ತೆ ಅಂತಕ್ಕಂಥ ನಿರೀಕ್ಷೆ ಅಂತೂ ಸುಳ್ಳಾಗಿದೆ. ಸೊ ಅವರಿಬ್ರು ಕೂಡ ಪರಸ್ಪರ ಸಮ್ಮತಿಯಿಂದ ಹೈಕಮಾಂಡ್ ಅನ್ನ ವಿಶ್ವಾಸಕ್ಕೆ ತಗೊಂಡು, ಹೈಕಮಾಂಡು ಕೂಡ ಇವರ ವಿಶ್ವಾಸಕ್ಕೆ ತಗೊಂಡು, ಇವರನ್ನ ತಗೊಂಡು ಅಧಿಕಾರ ಹಂಚಿಕೆ ಆಗುವ ಸಂದರ್ಭ ಬಂದ್ರೆ ಅದನ್ನ ಇತ್ಯರ್ಥಪಡಿಸ್ತಕ್ಕಂಥ ಒಂದು ರಾಜಕೀಯ ಪ್ರಬುದ್ಧತೆಯನ್ನ ಇಬ್ರು ನಾಯಕರು ತೋರಿಸಿದ್ದಾರೆ, ಹೈಕಮಾಂಡ್ ಕೂಡ ತೋರಿಸಿದ್ದಾರೆ ಅಂತ ನನಗೆ ಅನ್ಸುತ್ತೆ.
ನಿಜ, ಇಬ್ರು ಸೇರಿ, ಅದರಲ್ಲೂ ಡಿ ಕೆ ಶಿವಕುಮಾರ್ ಅವರ ಬಣದವ್ರು ಇದ್ರಲ್ಲ, ಒಂದಷ್ಟು ಮಂದಿ ದೆಹಲಿಗೆ ಹೋದ್ರು, ಒತ್ತಡ ಹೇರೋಕೆ, ಬ್ಲಾಕ್ ಮೇಲ್ ಮಾಡೋದಕ್ಕೆ ಎಲ್ಲ ಪ್ರಯತ್ನ ಪಟ್ರಲ್ಲ, ಅವ್ರನ್ನೆಲ್ಲರನ್ನ ಒಂದೇ ಸಾರಿ ಗೊಂದಲಕ್ಕೆ ತಳ್ಳಿಬಿಟ್ರ ಡಿ ಕೆ ಶಿವಕುಮಾರ್ ಅವರು ಈ ನಡೆ ಮುಖಾಂತರವಾಗಿ.
ಹೌದು ಹೌದು.
ಅಂದ್ರೆ ನಾವೆಲ್ಲೂ ಬಹಿರಂಗವಾಗಿ ಮಾತಾಡೋದು ನಾಳೆ ನಮ್ ಭವಿಷ್ಯಕ್ಕೆ ಕುತ್ತಾಕ್ಬೋದು ಅನ್ನೋದು ಆ ಆ ರೀತಿಯ ಒಂದು ಸಂದೇಶ ರವಾನೆ ಆಯ್ತಾ? ಬಹಿರಂಗ, ಯಾಕೆಂದ್ರೆ ನನಗೇನು ಅಸಮಾಧಾನ ಇಲ್ಲ, ನನ್ಗೆ ಯಾರ ಬಗ್ಗೆನೂ ಸಿಟ್ಟಿಲ್ಲ, ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ತೀನಿ ಅಂತ ಅವರ ನಾಯಕರೇ ಹೇಳಿರೋ ಸಂದರ್ಭದಲ್ಲಿ ಬೆಂಬಲಿಗರು ಏನೇ ಹೇಳಿದ್ರು ಅದಕ್ಕೆ ಅರ್ಥ ಬರೋದಿಲ್ಲ. ಈ ಬಗ್ಗೆ ತಮ್ಮ Point of View?
ಇಲ್ಲ, ಈಗ ಡಿ ಕೆ ಶಿವಕುಮಾರ್ ಒಂದೊಂದೇ ವಿಷಯವನ್ನ ಕಳೆದ ವಾರದಲ್ಲಿ ಒಂದೊಂದೇ ವಿಷಯವನ್ನ ಹೊರಗೆಡವಿದ್ರು. ಏನಂದ್ರೆ ಅಧಿಕಾರ ಹಂಚಿಕೆ ಅಂತಕ್ಕಂಥದ್ದು ನಾಲ್ಕು ಐದು ಜನರಿಗೆ ಸಂಬಂಧಪಟ್ಟಂತ ಒಂದು ವ್ಯವಹಾರ ಅನ್ನೋದೊಂದು ಪದವನ್ನ ಬಳಸಿದ್ರು. ಐದು ಜನರ ನಡುವೆ ಆಗಿದೆ, ಅದು ಯಾರ್ಯಾರು ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಏನೇ ಆಗಿದ್ರು ಕೂಡ ಸಿದ್ದರಾಮಯ್ಯನವ್ರನ್ನ ನಾಳೆ ಈ ಒತ್ತಡ ತಂತ್ರವನ್ನು ಅನುಸರಿಸಿ ನಾಳೆ ಬೆಳಗ್ಗಿನ ನನಗೆ ಅಧಿಕಾರ ಬಿಟ್ಕೊಡ್ತಾರೆ ಅನ್ನೋ ನಿರೀಕ್ಷೆನೂ ಡಿ ಕೆ ಶಿವಕುಮಾರ್ ಅವ್ರಿಗೆ ಇಲ್ಲ. ಸೊ ಅದಕ್ಕೆ ಒಂದು ರಾಜಕೀಯ ತಂತ್ರದ ಭಾಗವಾಗಿ ಅವರ ಫಾಲೋವರ್ಸ್ ಅನ್ನ, ಅವರ ಬೆಂಬಲಿಗ ಶಾಸಕರನ್ನ ಒಂದು ರಾಜತಾಂತ್ರಿಕ ಒತ್ತಡವನ್ನ ಪಕ್ಷದ ಹೈಕಮಾಂಡ್ ಮೇಲೆ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪ್ರಯತ್ನ ಮಾಡಿದ್ದಾರೆ. ಅದನ್ನ ನಾವು ನಿರಾಕರಿಸಕ್ಕಾಗೋದಿಲ್ಲ. ಅಟ್ ಎ ಸೇಮ್ ಟೈಮ್ ಸಿದ್ದರಾಮಯ್ಯನವ್ರ ಬಣದಲ್ಲೂ ಕೂಡ ಆ ತರದ ಒಂದು ವರ್ಷನ್ಸ್ ನಡೆದಿದೆ. ಆದ್ರೆ ಇಲ್ಲಿ ಏನಂದ್ರೆ ಈ ಇಬ್ರು ನಾಯಕರು ನೇರ ನೇರವಾಗಿ ಅಧಿಕಾರ ಹಂಚಿಕೆ ಬಗ್ಗೆ ಮಾತಾಡಿಲ್ಲ. ನೀವು ಬಿಟ್ಕೊಡ್ಬೇಕು ಅಂತೇಳಿ ಸಿದ್ದರಾಮಯ್ಯನವ್ರನ್ನ ಡಿ ಕೆ ಶಿವಕುಮಾರ್ ಆಗ್ರಹಿಸಿಲ್ಲ, ನಾನ್ ಬಿಟ್ಕೊಡೋದಿಲ್ಲ ಅಂತೇಳಿ ಸಿದ್ದರಾಮಯ್ಯನವರು ಕೂಡ ಹೇಳಿಲ್ಲ. ಇವರಿಬ್ರು ಕಾಮನ್ ಪಾಯಿಂಟ್ ಏನಂದ್ರೆ ಹೈಕಮಾಂಡ್ ಏನ್ ಹೇಳುತ್ತೆ ಅಂತೇಳಿ. ಸೊ ಹೈಕಮಾಂಡ್ಗೆ ಏನೆಲ್ಲ ಒತ್ತಡವನ್ನ ತರಬೇಕು ಅದನ್ನ ತಂದಿದ್ದಾರೆ. ಸೊ ಈ ಹಂತದಲ್ಲಿ ಇಬ್ರು ಈಗ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿತ ಶಾಸಕರ ಅನಾಥರಾಗದ್ದಾರೆ ಅನ್ನೋ ಪ್ರಶ್ನೆನೇ ಬರೋದಿಲ್ಲ. ಯಾಕಂದ್ರೆ D K Shivakumar ultimate leader ಅವ್ರಿಗೆಲ್ಲರಿಗೂ. ಅವ್ರು ಏನೇ ತೀರ್ಮಾನ ತಗೊಂಡಿದ್ರು ಕೂಡ ಅದು ರಾಜಕೀಯ ತಂತ್ರದ ಭಾಗವಾಗಿರುತ್ತೆ ಅನ್ನೋದನ್ನ ಅವರ ಹಿಂಬಾಲಕ ಶಾಸಕರು ಅರ್ಥ ಮಾಡ್ಕೊಂಡಿರ್ತಾರೆ ನನ್ನ ಪ್ರಕಾರ.
ಹ್ಮ್
ಹಾಗಾಗಿ ಅವರಿಬ್ರು ಮತ್ತೆ ಇಬ್ರು ಕುತ್ಕೊಂಡು ಮಾತಾಡ್ತಾ ಇರೋದು ಏನ್ ಸಂದೇಶ ಹೋಗುತ್ತೆ ಅಂದ್ರೆ, ಅವರಿಬ್ರು ಮತ್ತೆ ಏನೋ ಒಂದು ನಡೀತಾ ಇದೆ ಸಂವಾದ, ಅದು ಒಂದು ಲಾಜಿಕಲ್ ಎಂಡಿಗೆ ಹೋಗ್ಬೋದು ಅಂತಕ್ಕಂಥ ಎರಡು ಇಬ್ಬರ ಬೆಂಬಲಿಗರು ಕೂಡ ಇದ್ದಾರೆ.
ಓಕೆ
ಸೊ ಹಾಗಾಗಿ ಯಾರು ಇಲ್ಲಿ ಯಾರನ್ನ ಅನಾಥರು ಮಾಡೋದನ್ನ ಒಂದು ಒಂದು ಪೊಲಿಟಿಕಲ್ ಸ್ಟ್ರಾಟಜಿ ನಡೀತಿದೆ.
ಓಕೆ
ಅದು ಯಾರಾಗಿದೆ ಅಂದ್ರೆ ಒಂದೇ ಪಕ್ಷದ ಇಬ್ಬರು ಪ್ರಬಲ ನಾಯಕರ ನಡುವೆ ನಡೀತಾ ಇದೆ. ಹಂಗಂತ ಹೇಳ್ಬಿಟ್ಟು ಯಾರು ಶಾಸಕರು ಎಕ್ಸ್ಚೇಂಜ್ ಆಗ್ತಾರಾ ಆ ಗುಂಪಿಂದ ಈ ಗುಂಪಿಗೆ ಅಂತ ಹೇಳಿದ್ರೆ ಈಗಲೇ ಹೇಳಕ್ ಬರೋದಿಲ್ಲ. ಅದು ಶಾಸಕರ ಬಲವನ್ನೇ ಪ್ರದರ್ಶನ ಮಾಡುವ ಸಂದರ್ಭ ಬಂದಾಗ ಆ ಮಾತು ಬರುತ್ತೆ. ಈಗಿರ್ತಕ್ಕಂಥದ್ದು ಇಬ್ಬರು ನಾಯಕರು ಒಟ್ಟಾಗಿ ಅಧಿಕಾರ ಹಂಚಿಕೆಯ ಯಾವುದೇ ಮಾತುಕತೆಗಳನ್ನ ಬಗೆಹರಿಸ್ಕೊಳ್ತಕ್ಕಂಥ ಸಂದರ್ಭ ಮಾತ್ರ ಈಗ ಇಲ್ಲಿ ಇದೆ ಅಂತ ಅನ್ಸುತ್ತೆ.
ಓಕೆ ಅವರಿಬ್ಬರ ನಡೆ ಮತ್ತು ಮಾತು ಎಲ್ಲೂ ಕೂಡ ಪಕ್ಷವನ್ನ ಡ್ಯಾಮೇಜ್ ಮಾಡ್ತಿಲ್ಲ, ಇದನ್ನ ನಾವು ಗಮನಿಸಬೇಕು. ಬಿಜೆಪಿಯಲ್ಲಿ ಆಗಿದ್ದೇನು ಅಂತ ನಾವು ನೋಡಿದೀವಿ. ನಾನಾಗ್ಲೇ ನನ್ನ ಮೊದಲ ಪ್ರಸ್ತಾಪದಲ್ಲಿ ಹೇಳಿದ ರೀತಿಯಲ್ಲಿ ಯತ್ನಾಳವನ್ನ ವಿಜಯೇಂದ್ರ ಅವರನ್ನ ಒಟ್ಟಿಗೆ ಬರೋದಕ್ಕೆ ಸಾಧ್ಯವೇ ಆಗ್ಲಿಲ್ಲ, ಕೊನೆಗೂ ಸಾಧ್ಯ ಆಗ್ಲಿಲ್ಲ. ಒಬ್ರನ್ನ ಉಚ್ಚಾಟನೆ ಮಾಡ್ಬೇಕಾಯ್ತು ಅಧಿಕಾರ ಇಲ್ದೇನೆ. ಅಧಿಕಾರ ಇದ್ರೆ ಏನಾಗತ್ತೆ ಅದು ಬೇರೆ ಮಾತು. ಆದ್ರೆ ಇಲ್ಲಿ ಇಬ್ರು ಕೂಡ ಪಕ್ಷವನ್ನು ಹೈಕಮಾಂಡ್ ಅನ್ನು ಒಬ್ಬರನ್ನು ಒಬ್ರು ಬಿಟ್ಕೊಡ್ತಿಲ್ಲ. ಒಬ್ರ ಒಬ್ರೊಬ್ರ ಮೇಲೆ ಎಲ್ಲೂ ವೈಯಕ್ತಿಕವಾಗಿ ಅಥವಾ ನೀವೇ ಆಗ್ಲೇ ಹೇಳ್ದಂಗೆ ಎಲ್ಲೂ ಹೇಳಿಕೆಗಳನ್ನ ಕೊಡ್ತಿಲ್ಲ. ಆ ಚೌಕಟ್ಟನ್ನ ಮೀರದಂತೆ ಅಧಿಕಾರ ಹಿಡಿಯುವ ಮತ್ತು ಅಧಿಕಾರ ಉಳಿಸ್ಕೊಳ್ಳುವ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಖಂಡಿತ ಅದು ಮಂಜುಳಾ ಅವರೇ, ನಾನು ನಾನು ಮೊದಲೇ ಒಂದು ಪದ ಬಳಸಲೆ, ತುಂಬಾ ಮೆಚ್ಯೂರ್ಡ್ ಪೊಲಿಟಿಷಿಯನ್ಸ್ಗಳು ಇವರಿಬ್ರು ಕೂಡ ತುಂಬಾ ಪ್ರಬುದ್ಧವಾದಂತ ರಾಜಕೀಯ ನಿರ್ಧಾರವನ್ನ ಪ್ರಕಟಿಸ್ತಾ ಇದ್ದಾರೆ ಅವರು. ಅಂದ್ರೆ ಪಕ್ಷದ ಎಲ್ಲರೂ ಏನ್ ಹೇಳ್ತಿರೋದು, ಪಕ್ಷದ ಹಿತ ಮುಖ್ಯ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಅಧಿಕಾರಕ್ಕೆ ತರಬೇಕು, ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಎಂ ಪಿ ಎಲೆಕ್ಷನ್ಸ್ ಅಲ್ಲಿ ಗೆಲ್ಬೇಕು, ಸೊ ಪಕ್ಷ ಇದ್ರೆ ನಾವು ಅಂತಕ್ಕಂಥದ್ದು ಒಂದು ಸಂದೇಶವನ್ನ ಕಾರ್ಯಕರ್ತರಿಗೆ ಯಾವ ಗೊಂದಲವೂ ಇಲ್ಲದಂತೆ ಸ್ಪಷ್ಟಪಡಿಸ್ತಾ ಇದ್ದಾರೆ.
ಒಂದು, ಅಕಸ್ಮಾತ್ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಯಾರು?
ಹ್ಮ್
ಸಿದ್ದರಾಮಯ್ಯನವರು. ಡಿ ಕೆ ಶಿವಕುಮಾರ್ ಬಂಡೆದ್ದು ಪಕ್ಷದ ವಿರುದ್ಧ ಹೋಗ್ಬೇಕೇ ಹೊರತು, ಬಟ್ ಪಕ್ಷದ ವಿರುದ್ಧ ಹೋಗ್ತಕ್ಕಂಥ ಯಾವ ಸಂದರ್ಭವನ್ನು ಸುಳಿವನ್ನು ಕೂಡ ಅವ್ರು ಬಿಟ್ಕೊಡ್ತಾ ಇಲ್ಲ. ಯಾಕಂದ್ರೆ ಅವರ ಪಕ್ಷದ ಲಾಯಲ್ಟಿ ಬಗ್ಗೆ, ಯಾಕಂದ್ರೆ ಗುಜರಾತ್ನ ಶಾಸಕರನ್ನ ತಗೊಂಬಂದು ಇಲ್ಲಿಟ್ಕೊಂಡು ಎಲ್ಲೆಲ್ಲಿ ಸರ್ಕಾರ ರಚನೆ ಮಾಡ್ಬೇಕಾದ್ರೆಲ್ಲ ಡಿ ಕೆ ಶಿವಕುಮಾರ್ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ. ಅವರು good organiser, good event manager. So ಸಿದ್ದರಾಮಯ್ಯನವರು good administrator as a popular leader. So ಈಗಿರ್ಬೇಕಾದ್ರೆ ಅವ್ರಿಗೆ ಗೊತ್ತಿದೆ ಕಾಂಗ್ರೆಸ್ ಪಕ್ಷದಲ್ಲಿ ಭವಿಷ್ಯ ಇದೆ ಅಂತಕ್ಕಂಥದ್ದು ಅವ್ರಿಗೆ ಸ್ಪಷ್ಟವಾಗಿದೆ, ಅವ್ರು ಯಾವುದೇ ಸಂದರ್ಭದಲ್ಲಿ ಇರ್ಲಿ. ಹಾಗಾಗಿ ಪಕ್ಷವನ್ನ ಬಿಟ್ಕೊಟ್ಟು ನಾವು ಗಳಿಸೋದೇನಿದೆ, ಆಗೋದಿಲ್ಲ. ಪಕ್ಷವನ್ನ ಗೌರವಿಸಿಕೊಂಡು ಪಕ್ಷದ ಹೈಕಮಾಂಡ್ ತೀರ್ಮಾನಗಳನ್ನ ಒಪ್ಪಿಕೊಂಡು ಅವರನ್ನ ಅವರನ್ನ ಕನ್ವಿನ್ಸ್ ಮಾಡಿಕೊಂಡು ಏನಾದ್ರು ಪಡ್ಕೊಳ್ಬೇಕು, ಉಳಿಸ್ಕೊಳ್ಬೇಕು ಅಂತಕ್ಕಂಥದ್ದು ಒಂದು ದಾರಿ.
ಹ್ಮ್ ಓಕೆ ಹ್ಮ್
ಹಾಗಾಗಿ ಅವರು ಪಕ್ಷವನ್ನ ಡ್ಯಾಮೇಜ್ ಮಾಡಕ್ ಹೋಗ್ತಾರೆ. ಯಾಕಂದ್ರೆ ಅವ್ರಿಗೆ ಇರೋ ರೈವಲ್ ಕರ್ನಾಟಕದಲ್ಲಿ ಮೂರು ಪಕ್ಷಗಳಿದ್ದು ಮೇನ್ ಸ್ಟ್ರೀಮ್ ಅಲ್ಲಿ, ಈಗ ಇರ್ತಕ್ಕಂಥದ್ದು ಎರಡೇ ಪಕ್ಷ, ಒಂದು ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಏತರ ಪಕ್ಷಗಳು. ಸೊ ಅವ್ರ ಗುರಿ ಯಾರು? ಶತ್ರುಗಳು, ರಾಜಕೀಯ ಶತ್ರು ಬಿಜೆಪಿ, ಜೆಡಿಎಸ್. ಸೊ ಮೂರನೇ ಆಯ್ಕೆನೇ ಇಲ್ಲ ಮತದಾರನ್ಗೆ.
ಕರೆಕ್ಟ್.
ಆಗಿರೋದ್ರಿಂದ ಇವ್ರು ಕಾಂಗ್ರೆಸ್ ಪಕ್ಷವನ್ನು ಉಳಿಸ್ಕೊಳ್ಳೇಬೇಕು, ಕಾಂಗ್ರೆಸ್ಸಿನ ಘನತೆಯಿಂದ ಕಾಪಾಡ್ಕೊಂಡೇ ಇವರು ಅಧಿಕಾರ ಪಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಅವ್ರ ಪಕ್ಷದ ವಿಚಾರದಲ್ಲಿ ಅತ್ಯಂತ ಪ್ರಬುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ. ಅದು ಅವರಿಗೆ ತುಂಬಾ ಪ್ಲಸ್ ಪಾಯಿಂಟ್. ಹೈಕಮಾಂಡ್ ಯಾರೊಬ್ಬರಿಗೂ ಕರೆದು ಚೀಮಾರಿ ಹಾಕೋ ಪರಿಸ್ಥಿತಿ ಇಲ್ಲ, ಅಥವಾ ಪಕ್ಷದ ವಿರುದ್ಧವಾದ ನಡೆ ಉಲ್ಲಂಘಿಸ್ತಿದ್ರೆ, ಪಕ್ಷದ ಶಿಸ್ತನ್ನು ಉಲ್ಲಂಘಿಸ್ತೀರಿ ಅಂತ ಯಾರಿಗೂ ಹೇಳಲಾರದಂತ ಒಂದು ಜಾಣವಾದ ನಡೆಯನ್ನ ಇಬ್ರು ನಾಯಕರು ಮಾಡ್ತಾ ಇದ್ದಾರೆ.
ಓಕೆ, ಈಗ ನಾವು ನೋಡಿದ್ವಿ ಕಾಂಗ್ರೆಸ್ನ ಈ ಮಟ್ಟಿನ ಅವನತಿಗೆ ಕಾರಣ ಆಗಿದ್ದು ಅವರ ನಾಯಕರಲ್ಲಿನ ಒಡಕು, ಎಲ್ಲ ರಾಜ್ಯಗಳನ್ನ ಕಳೆದುಕೊಳ್ಳೋದಕ್ಕೆ. ಆ ಮಧ್ಯಪ್ರದೇಶದಲ್ಲಿ ಕಮಲ್ನಾಥ್ ಸಿಂಧ್ಯಾ ಗಲಾಟೆ ನಾವು ನೋಡಿದ್ವಿ. ಹಾಗೇನೆ ರಾಜಸ್ಥಾನದಲ್ಲಿ ಗೆಹ್ಲೋಟ್ ವರ್ಸಸ್ ಸಚಿನ್ ಪೈಲಟ್ ಬಹಿರಂಗವಾಗಿ ಕಿತ್ತಾಡಿದ್ದಾರೆ.
ಹೌದು ಹೌದು ಹೌದು
ಕರ್ನಾಟಕದಲ್ಲಿ ಈ ಇಬ್ಬರು ನಾಯಕರು ತೋರ್ತಿರುವ, ನಿಮ್ ಮಾತಲ್ಲೇ ಹೇಳೋದಾದ್ರೆ ಪ್ರಬುದ್ಧತೆಯನ್ನ ಗಮನಿಸ್ತಾ ಇದ್ರೆ ಕಾಂಗ್ರೆಸ್ಗೆ ದೊಡ್ಡ ಅಸೆಟ್ಟ, ಬರೀ ರಾಜ್ಯ ಮಟ್ಟದಲ್ಲ ರಾಷ್ಟ್ರ ಮಟ್ಟದಲ್ಲಿ ಈ ಇಬ್ಬರು ನಾಯಕರು ದೊಡ್ಡ ಅಸೆಟ್ಟ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಖಂಡಿತ. ಈಗ ರಾ ದೇಶದಲ್ಲಿ ಆದಂತ ಬೆಳ ರಾಜಕೀಯ ಬೆಳವಣಿಗೆ, ಕಳೆದ ಹದಿನೈದು ವರ್ಷದ ರಾಜಕೀಯ ಬೆಳವಣಿಗೆಯನ್ನ ನೋಡಿದ್ರೆ ಕಾಂಗ್ರೆಸ್ ಪಾಲಿಗೆ ಅದು ಅಪ್ಗ್ರೇಡ್ ಆಗ್ತಾ ಇಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿದ್ದಾಗ ಕಾಂಗ್ರೆಸ್ ಕಳ್ಕೊಂಡಿದ್ದೇ ಹೆಚ್ಚು. ಇರೋದೊಂದು ಕಾಂಗ್ರೆಸ್ ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿಮೂರು ಅವಧಿಯಲ್ಲೂ ಕೂಡ ಒಂದು ಒಂದು ಅವಧಿ ಸರ್ಕಾರ ಬಂತು, ಮಧ್ಯದಲ್ಲಿ ಒಂದು ಗ್ಯಾಪ್ ಬಂದು ಮತ್ತೆ ಈಗ ಅಧಿಕಾರಕ್ಕೆ ಬಂದಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಒಳಕಿತ್ತಾಟಗಳು ಅಥವಾ ರಾಜಕೀಯ ವೈಶ್ ನಾಯಕರ ರಾಜಕೀಯ ವೈಷಮ್ಯಗಳಿಂದ ಕಾಂಗ್ರೆಸ್ ಪಕ್ಷ ಯಾವುದೇ ಕಾರಣಕ್ಕೂ ಅಧಿಕಾರವನ್ನು ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಕಾಂಗ್ರೆಸ್ ಮತ್ತೆ ಕಾಂಗ್ರೆಸ್ ಅಧಿಕಾರದಲ್ಲಿ ಬರಬೇಕು, ಅಥವಾ ಆಗೊಮ್ಮೆ ಬಿಜೆಪಿಲಿ ಇರ್ತಕ್ಕಂಥ ನಾಯಕತ್ವದ ದಿವಾಳಿತನ ಮತ್ತು ಬಿಜೆಪಿಲಿ ಇರ್ತಕ್ಕಂಥ ಈಗೇನ್ ವ್ಯವಸ್ಥೆ ಇದೆಯಲ್ಲ ಅದು ಯಾವಾಗ್ಲೂ ಕಾಂಗ್ರೆಸ್ ವರವಾಗುತ್ತೆ ಅನ್ನೋದನ್ನ ತುಂಬಾ ಗಂಭೀರವಾಗಿ ಹೈಕಮಾಂಡ್ ನೋಡಿ ಗಮನಿಸಿರೋದ್ರಿಂದ ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಂತ ತಪ್ಪುಗಳನ್ನ ಮಾಡೋದಿಲ್ಲ. ಏನೇ ಮಾಡೋದಿದ್ರು ಕೂಡ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಮುಂದೆ ಕೂರಿಸ್ಕೊಂಡೆ ಅವ್ರಿಗೆ ಸಮ ಮನವರಿಕೆ ಮಾಡಿ, ಸಂದರ್ಭವನ್ನ ಮನವರಿಕೆ ಮಾಡಿ ಸರ್ಕಾರವನ್ನ ಉಳಿಸ್ಕೊಂಡು ಎಲ್ಲವೂ ಸುಲಲಿತವಾಗಿ ಆಗುತ್ತೆ ಅನ್ನೋದ್ರ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಆ ಕಾರಣಕ್ಕೋಸ್ಕರನೇ ಅವ್ರಿಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ಕೊಳ್ಳಿ, ನೀವು ನೀವು ನಿಮಗ್ ಮುಖ್ಯ, ನೀವಿಬ್ರು ತೀರ್ಮಾನ ಮಾಡ್ಕೊಂಡು ಬನ್ನಿ ನನ್ನ ಹತ್ರ, ಆಮೇಲೆ ನನ್ ತೀರ್ಮಾನ ಹೇಳ್ತೀನಿ.
ಓಕೆ. ಹ್ಮ್
ಇವ್ರಿಬ್ರು ತೀರ್ಮಾನ ಮಾಡ್ಕೊಂಡ್ಬಿಟ್ಟು ಇವರೇ ಹೋಗಿ ಹೇಳ್ಬೇಕು, ಇಲ್ಲ ನಾನ್ ಹಿಂಗೆ ನಾನ್ ಹಿಂಗೆ ಅಂತ ಹೇಳು. ಸೊ ಆಗ ಹೈಕಮಾಂಡ್ ಇಂದ ಇದೆ. ಹೈಕಮಾಂಡ್ ಏನಾದ್ರು ತನ್ನ ನಿರ್ಧಾರವನ್ನು ಬಲವಂತವಾಗಿ ಏರೋಕ್ ಹೊರಟಾದಾಗ ಇಬ್ರು ನಾಯಕರು ಸ್ಫೋಟಗೊಳ್ಳುವ ಸಂದರ್ಭ ಇದ್ದೇ ಇರುತ್ತೆ. ಅದನ್ನು ತುಂಬಾ ಗಂಭೀರವಾಗಿ ಪಡಿಸ್ಕೊಂಡು ಹೈಕಮಾಂಡು, ಯಾಕಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕರ್ನಾಟಕ ರಾಜಕಾರಣದ ಇತಿಹಾಸ ಪರಿಪೂರ್ಣವಾಗಿ ಇದಿದೆ, ಗೊತ್ತಿದೆ. ಹಂಗಿರ್ಬೇಕಾದ್ರೆ ರಾಹುಲ್ ಗಾಂಧಿಗೂ ಕೂಡ ಅವ್ರ ಕಮಿಟ್ಮೆಂಟ್ ಅವ್ರು ಯಾವತ್ತೂ ಅದರಿಂದ ಹಿಂದೆ ಸರಿಯೋದಿಲ್ಲ. ಒಬ್ಬ ಅಹಿಂದ ನಾಯಕ ಇದ್ದಾನೆ, ಒಬ್ಬರು ಪ್ರಭಾವಿ ಒಕ್ಕಲಿಗ ಸಮುದಾಯದ ನಾಯಕರಿದ್ದಾರೆ, ಯಾರು ಇವರೆಲ್ಲರೂ ಕೂಡ ಕಾಂಗ್ರೆಸ್ ಪಾರ್ಟಿಗೆ ಒಂದು ಅಸಿ ಅಸೆ ಅಸೆಟ್ ಇಬ್ಬರಿಗೂ ಕೂಡ. ಈಗ ಬಿಹಾರದಲ್ಲಿ ಚುನಾವಣೆಗೆ ಬಹಳಷ್ಟು ಬೇರೆ ಬೇರೆ ರಾಜ್ಯಗಳ ಚುನಾವಣೆಗಳಿಗೆ ಡಿ ಕೆ ಶಿವಕುಮಾರ್ ಹೋಗಿದ್ದಾರೆ, ಸಿದ್ದರಾಮಯ್ಯನವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಅವ್ರು ಇಡೀ ದೇಶ ತುಂಬಾ ಸುತ್ತಾಡಿದ್ರು ಕೂಡ ಅವ್ರಿಗೊಂದು ನೇಮು ಫ್ರೇಮು ಇದೆ ಇಬ್ಬರು ನಾಯಕರಿಗೋಸ್ಕರ. ಸೊ ಹಾಗಾಗಿ ಇವರಿಬ್ಬರನ್ನು ಕೂಡ ಕಾಂಗ್ರೆಸ್ ಪಕ್ಷದ ಎರಡು ಕಣ್ಣುಗಳ ತರನ್ನೇ ನೋಡುವಂತ ಈ ಇವತ್ತಿನ ಪರಿಸ್ಥಿತಿ ಕಾಣ್ತಾ ಇದೆ ನನಗೆ.
ಸರಿ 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 ಹ್ಮ್ ಸರಿ, ಈಗ ಎಲ್ರ ಬಾಯನ್ನ ಒಂದೇ ಸರಿಗೆ ಇಬ್ರು ನಾಯಕರು ಒಟ್ಟಿಗೆ ಸೇರಿ ಮುಚ್ಚಿಸ್ಬಿಟ್ಟಿದ್ದಾರೆ. ನೀವ್ ಹೇಳ್ದಂಗೆ ಹೈಕಮಾಂಡ್ ಒಂದ್ ಸೂಚನೆ ಮೇರೆಗೆ ಇಬ್ರು ಸೇರಿ ಬ್ರೇಕ್ಫಾಸ್ಟ್ ಮಾಡುದು, ನಾಳೆ ಒಂದ್ ಬ್ರೇಕ್ಫಾಸ್ಟ್ ಇದೆ.
ಹೌದು ಹೌದು.
ಇಬ್ರು ನಾಯಕರು ಏನ್ ಹೇಳ್ತಿದ್ದಾರೆ, ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ನಾವು ಕೇಳ್ತಿದೀವಿ ಅಂತ. ಬಹುತೇಕ ಅದ್ ಸತ್ಯ ಕೂಡ. ಈಗ ಮತ್ತೆ ಎಲ್ಲಾ ಜವಾಬ್ದಾರಿಯನ್ನ ಹೈಕಮಾಂಡ್ ಮೇಲೆ ಹೇರ್ತಾ ಇದ್ದಾರೆ. ಅಂದ್ರೆ ನೀವೇನ್ ಹೇಳ್ತೀರೋ ಅದನ್ನ ನಾವು ತೀರ್ಮಾನ ತಗೋತೀವಿ ಅಂತ. ಈ ಕಡೆಗೆ ನೀವೇ ಹೇಳ್ದಂಗೆ ಖರ್ಗೆ ಅವರಿಗೆ ಕರ್ನಾಟಕದ ರಾಜಕೀಯದ ಸಂಪೂರ್ಣ ಚಿತ್ರಣ ಗೊತ್ತಿರೋದ್ರಿಂದ ಸಿದ್ದರಾಮಯ್ಯ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಿದ್ರೆ ಆಗಬಹುದಾದ ಪರಿಣಾಮದ ಬಗ್ಗೆನೂ ಗೊತ್ತು, ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಕೊಡದೇ ಇದ್ರೆ ಆಗಬಹುದಾದ ಪರಿಣಾಮ ಬಗ್ಗೆನೂ ಗೊತ್ತು. ಏನ್ ಸೂತ್ರಕ್ಕೆ ಬರ್ಬೋದು ಅಂತ ಅಂತ ತಮ್ಮ ಅಭಿಪ್ರಾಯ?
ಇಲ್ಲ, ರಾಜಕೀಯದಲ್ಲಿ ರಾಜಕೀಯದಲ್ಲಿ ಯಾವ ಏನ್ ಬೇಕಾದ್ರೆ ಆಗ್ಬೋದು ರಾಜಕೀಯದಲ್ಲಿ, ಅದು ಹೀಗೆ ಆಗತ್ತೆ ಅಂತ ಹೇಳಕ್ ಬರೋದಿಲ್ಲ. ಈ ಕರ್ನಾಟಕದ ಕಾಂಗ್ರೆಸ್ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಭವಿಷ್ಯದ ದೃಷ್ಟಿಯಿಂದ ಯಾರನ್ನು ಬೇಕಾದ್ರೂ ಅವ್ರು ಮನವೊಲಿಸಬಹುದು ಹೈಕಮಾಂಡ್. ಯಾವ ಹಂತದಲ್ಲಿ ಅಂದ್ರೆ ಇವರಿಬ್ಬರನ್ನು ಫಸ್ಟ್ ಒಂದು ಕಾಮನ್ ಪ್ಲಾಟ್ಫಾರ್ಮ್, ಕಾಮನ್ ಒಪಿನಿಯನ್ಗೆ ತಂದು ಕೂರಿಸಿ ನೋಡಿ ಈ ಪರಿಸ್ಥಿತಿ ಇದೆ ಅನ್ನೋದನ್ನ ಮನವರಿಕೆ ಮಾಡ್ಕೊಳ್ಬಹುದು. ಯಾಕೆಂದ್ರೆ ಸಿದ್ದರಾಮಯ್ಯನವರಿಗೆ ಈಗಾಗಲೇ ಒಂದ್ ಒಂದ್ ಟರ್ಮ್ ಕೊಟ್ಟಿದ್ದಾರೆ, ಎರಡನೇ ಟರ್ಮ್ ದೇವರಾಜ ಅರಸ್ ಅವರ ದಾಖಲೆಯನ್ನ ಮುರಿಬೇಕು ಅನ್ನೋ ಪ್ರಶ್ನೆ ಇದೆ, ಆಯ್ತಾ? ಅವ್ರು ಹೇಳ್ದಂಗೆ ನಡಿಬೇಕು ಅನ್ನೋದಿದ್ರು ಕೂಡ ಸಿದ್ದರಾಮಯ್ಯನವ್ರನ್ನ ಅಧಿಕಾರದಿಂದ ಇಳಿಸಿದ್ರೆ ಒಬ್ಬ ದೊಡ್ಡ ಅಹಿಂದ ನಾಯಕನಿಗೆ ಮಾಡಬಹುದಾದಂತ ಪರ್ಯಾಯ ವ್ಯವಸ್ಥೆ ಏನು ಅನ್ನೋದ್ರ ಬಗ್ಗೆನೂ ತುಂಬಾ ಗಂಭೀರವಾಗಿ ಯೋಚನೆ ಮಾಡ್ತಾ ಇದೆ high command. So D K Shivakumar ಅವರನ್ನ ಅಧಿಕಾರದಿಂದ ಇದೇ ಸ್ಥಿತಿಯಲ್ಲಿ, ಈಗಿರುವ ಸ್ಥಿತಿಯಲ್ಲಿ, ಯಥಾಸ್ಥಿತಿಯಲ್ಲಿ ಮುಂದುವರಿಸಿದ್ರೆ ಆಗಬಹುದು, ಅಥವಾ ಮುಂದೆ ಭವಿಷ್ಯದಲ್ಲಿ ಡಿ ಕೆ ಶಿವಕುಮಾರ್ಗೆ ಮಾಡಬಹುದಾದಂತ ಪಕ್ಷ ಮಾಡಬಹುದಾದಂತ ಅವಕಾಶ ಏನು ಅನ್ನೋದು ಕೂಡ ಚರ್ಚೆ ನಡೀತಿರುತ್ತೆ.
ಆಗಿರೋದ್ರಿಂದ ಕಾಂಗ್ರೆಸ್ನಲ್ಲಿ ಈಗ ಫಸ್ಟ್ ಇವರಿಬ್ಬರು ನಾಯಕರನ್ನು ಅಪ್ಪಿತಪ್ಪಿ ಒಬ್ರಿಗೊಬ್ರು ಮುಖಾಮುಖಿಯಾಗಿ ಮಾತನಾಡುವ, ಅಂದ್ರೆ ವಿರೋಧ ಅಧಿಕಾರ ಹಂಚಿಕೆ ವಿರೋಧ ಮಾತುಗಳನ್ನ ಆಡದಲ್ಲೇ ಇರೋ ಮಟ್ಟಕ್ಕೆ ಶಮನ ಮಾಡಿ ಅವರಿಬ್ಬರನ್ನು ಒಂದೇ ವೇದಿಕೆಯಲ್ಲಿ ಕೂರಿಸ್ಕೊಂಡು ಮಾತಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ನಾಳೆ ಹೈಕಮಾಂಡ್ ಮುಂದೆ ಹೋಗಿ ಕುತ್ಕೊಂಡ್ರೆ ನಾವು ಅವರಿಬ್ಬರೇ ತೀರ್ಮಾನ ಹೇಳ್ಬೇಕು ಅನ್ನೋ ಮಟ್ಟಕ್ಕೊಂದು ರಾಜಕೀಯ ತಂತ್ರವನ್ನ ಹೈಕಮಾಂಡ್ ಹಿಡಿತಾ ಇದೆ ಅಂತ ನನ್ಗನ್ಸುತ್ತೆ. ಅದೇನ್ ಬೇಕಾದ್ರೆ ಆಗ್ಬೋದು.
Done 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 correct. ಹಾಗೆ ನೋಡಕ್ ಹೋದ್ರೆ ರಾಜಕೀಯವಾಗಿ ಉತ್ತಮ ನಡೆ ಹೈಕಮಾಂಡ್ ಕಡೆಯಿಂದ, ಅಷ್ಟರ ಮಟ್ಟಿಗೆ ಇದು ಯಶಸ್ವಿ ಆಗಿದೆ.
ಹೌದು, ಖಂಡಿತ.
ಮುಂದಿನ ಬೆಳವಣಿಗೆಯನ್ನ ಕಾದ್ ನೋಡೋಣ. ರವಿಕುಮಾರ್ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮಗೆ. ನಮಸ್ಕಾರ.
ನಮಸ್ತೆ, ನಮಸ್ತೆ ಮಂಜುಳಾ.